ನಮಸ್ಕಾರ, ನ್ಯಾನೋ ಸ್ವಗತಕ್ಕೆ ಸ್ವಾಗತ. ಪಂಡಿತರೊಬ್ಬರು ತಾಯಿ ಬಗ್ಗೆ ದೊಡ್ಡ ಪ್ರವಚನ ಮಾಡ್ತಾ ಇದ್ರು. ಅನೇಕ ಅಲಂಕಾರಿಕ ವರ್ಣನೆ, ದೃಷ್ಟಾಂತ ಕಥೆಗಳು, ಉಪಕಥೆಗಳನ್ನು ಹೇಳಿ ತಾಯಿ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ರು. ಕೊನೆಯಲ್ಲಿ ಸಭಿಕರಲ್ಲಿ ಯಾರಾದರೂ ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು, ಅಥವಾ ಏನಾದರೂ ಅಭಿಪ್ರಾಯ ಹೇಳೋದಿದ್ರೆ ಹೇಳ್ಬೋದು ಅಂದರು. ಸಭೆಯಲ್ಲಿದ್ದವರು ಒಬ್ಬರು ಎದ್ದು ನಿಂತ್ಕೊಂಡು ಹೇಳಿದ್ರು, ತಾಯಿಯ ಬಗ್ಗೆ ಇಷ್ಟೆಲ್ಲ ಹೇಳಿದ ಕೇಳಿದ ಮೇಲೆ ಈಗ ನನ್ನ ತಾಯಿ ಹತ್ರ ಹೋಗೋಕ್ಕೂ ನನಗೆ ಭಯ ಆಗ್ತಾ ಇದೆ. ಕಾರಣ ಇಷ್ಟೇ, ತಾಯಿ ಅಂದರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ವಿಷಯ ಇದೆಯಾ, ನನಗೆ ಗೊತ್ತೇ ಇರಲಿಲ್ಲ ಸ್ವಾಮಿ. ಇಷ್ಟು ದಿನ ನನ್ನ ತಾಯಿ ನನ್ನ ಹೃದಯಕ್ಕೆ ಎಷ್ಟೊಂದು ಹತ್ತಿರವಾಗಿದ್ಲು. ನಿಮ್ಮ ಮಾತು ಕೇಳಿದ ಮೇಲೆ ತಾಯಿ ಅಂದರೆ ಬಹಳ ಆಳ, ದೂರ ಮತ್ತು ಎತ್ತರ ಅನ್ನಿಸ್ತಾ ಇದೆ. ಆದ್ದರಿಂದ ನಿಮ್ಮ ಪ್ರವಚನವನ್ನು ಇಲ್ಲೇ ಮರೆತು ಮೊದಲು ನಾನು ಮನೆಗೆ ಹೋಗ್ತೀನಿ. ನನ್ನ ತಾಯಿ ಜೊತೆ ಈ ಮೊದಲು ಹೇಗೆ ಹತ್ತಿರದಿಂದ ಪ್ರೀತಿಯಿಂದ ಇದ್ನೋ ಹಾಗಿದ್ಬಿಡ್ತೀನಿ ಅಂಥೇಳಿ ಮನೆ ಕಡೆ ಓಡ್ದ. ಭಕ್ತ ಮತ್ತು ಭಗವಂತನ ಸಂಬಂಧ ಅಂದರೆ ಹೀಗಿರುತ್ತೆ. ಅದು ಹೇಗೆ? ತಾಯಿ ಮಗನ ಸಂಬಂಧದಂತೆ. ನಮಸ್ಕಾರ.